ನಮ್ಮ ಅವ್ವ ಯಾವಾಗ ನನಗೆ ಅಂತ ಸುಮ್ಮನೆ ಸುಮ್ಮನೆ ಅಂತೇಳಿ.
ಯಾಕವ, ಯಾಕೆ ಅಳಕತ್ತಿ ಇಲ್ಲಿ ಕೂತು? ಏವ್ವ ಮಗಳ, ಯಾಕೆ ಅಳಕತ್ತಿದಿ? ಬಾ ಇಲ್ಲಿ ಬಾ. ಏನ್ ಬೇಕಾಗ್ಯದ? ಯಾಕೆ ಅಳಕತ್ತಿ? ಬಾ.
ಯಪ್ಪ, ಅತ್ತಿ ಬೈಯಕತ್ತಾಳ ನನಗ. ಅದು ಅವಾಗ ಹೇಳಿದ್ರ ಅವನು ನನಗ ಬೈತಾಳ. ನಾ ಏನ್ ಮಾಡಿನಪ್ಪ?
ಯಾಕೆ ಬೈದಳ ಅತ್ತಿ? ನೀ ಏನಾರ ಮಾಡಿರ್ಬೇಕಲ್ಲ, ಅದಕ್ಕೆ ಬೈದಿರ್ತಾಳ.
ಯಪ್ಪ, ನಾ ಏನು ಮಾಡಿನಪ್ಪ? ಬಿಸ್ಕೆಟ್ ಕೇಳಿದೆ ಎರಡು, ಒಂದು ಬಿಸ್ಕೆಟ್ ಕೊಡು ಅಂದಿದ್ದಕ್ಕ ಬಾಯಿಗೆ ಬಂದಂಗೆ ಬೈತಾಳ ಅತ್ತಿ ನನಗ. ನಾ ಏನ್ ಮಾಡಿನಪ್ಪ? ನನಗೂ ಬಿಸ್ಕೆಟ್ ಬೇಕಪ್ಪ. ಈಕಿ ಎಲ್ಲ ಅವ್ರ ಅಪ್ಪನ ಮುಂದೆ ಹೇಳಿಲ್ಲ ಅಂದ್ರೆ ಮತ್ತೆ ಅನ್ನಾಗ ನಮ್ಮೆಲ್ಲ ಸಿಟ್ಟು ಬರ್ತದ. ಏನಾರ ಮಾಡ್ಬೇಕಲ್ಲ.
ಏ ಅವ್ವ, ಬಿಸ್ಕೆಟ್ ಸಂಬಂಧ ಅಳಕತ್ತೀನು? ಬಾ, ಇಸ್ಕೊಡ್ತೀನಂತ ಬಾ.
ಏ ಯಪ್ಪ ಎಣ್ಣ, ನಾ ಏನ್ ಮಾಡ್ಲಿ? ಅಲ್ಲ ಯಪ್ಪ ಎಣ್ಣ, ನಿನ್ನ ಮಗಳಿಗೆ ನಾಟಕ ಸಾಲಿಗಿಲಿ ಕಳ್ಸಕತ್ತೀಯಾ ಹೆಂಗ?
ಯಾಕೆ ಬೇವ, ಏನಾಯ್ತು?
ಅಲ್ಲ ಎಣ್ಣ, ಬಿಸ್ಕೆಟ್ ತಗೋರ ಅಂತಂದೆ, ಅದಕ್ಕೆ ಝಾಡ್ಸಿ ಹೋಗುದ್ಲವ ನನ್ನ ಮುಖದ ಮೇಲೆ. ನನಗೇನ್ ಬೇಕಾಗಿಲ್ಲ ಹೋಗು ನಿಮ್ ಬಿಸ್ಕೆಟ್ ಅಂತಂದಳು. ಯಾಕ ಹಿಂಗ್ಯಾಕ್ ಮಾಡಕತ್ತಿ ಅಂದ್ರ, ನಮ್ ರಾಹುಲ ಇಟ್ಕೊಂಡಿದ್ದಂತ ಬಿಸ್ಕೆಟ್, ಅದಕ್ಕೆ ನಾ ಮುಟ್ಟಂಗಿಲ್ಲ ಅಂತ ಹೇಳಿ ಹೋದ್ಲಪ್ಪ ಯಪ್ಪ. ಅಲ್ಲ, ಇಲ್ಲಿ ಬಂದ ಅಳಕತ್ತಾಳಿಕಿ, ಎಂತ ನಾಟಕ ಮಾಡ್ತಾಳ ಯಪ್ಪ ಎಣ್ಣ ಈಕಿ. ಆಮ್ಯಾಗ ರವ್ವನ್ ಮುಂದೆ ಹೋಗಿ ಅಳ್ಕೋತ ಹೇಳ, ಬಿಸ್ಕೆಟ್ ಕೊಟ್ಟಿಲ್ಲ ನನಗ ಬೈದಾರ ಅಂತ ಹೇಳ. ಅದಕ್ಕೆ ಅವ್ರ ಅವ್ ಬಂದು ನಮಗ ಏಸ್ ಮಾತಾಡ್ಬೇಕಂದಿನಿ. ನಾ ಏನ್ ಕೇಳಿಲ್ ಬಿಡಪ್ಪ ಯಪ್ಪ, ನಾ ಇಂಥವ್ ಮಾಡಲ್ಲಪ್ಪ ಯಪ್ಪ. ನಮ್ಮ ಮನೆಗೆ ಬಿ ನಾದಿನದವ್ರಪ್ಪ, ಅವ್ರ ಮಕ್ಕಳು ಬಂದ್ರ ನಾವು ತಲೆ ಮೇಲೆ ಇಟ್ಕೊಂಡು ಕುಂದ್ರಿಸಿ ಮೆರೆಸ್ತೀವಿ. ಈಕೇನ ಯಪ್ಪ ಇರಕ್ಕೆ ಚೋಟಾಳ, ಇಟ್ಟು ನಾಟಕ ಮಾಡ್ತಾಳ, ಹಿಂಗ ನಾಟಕ ಮಾಡೋದು?
ಚಿಮಣಿ, ಇದಾನು ಮಾಡೋದು ನೀನು? ಮಾಡೋದೆಲ್ಲ ಮಾಡಿ ಈಗ ಅಳ್ಕೋತ ಕೂತಿಯೇನು ಮತ್ತು ನನ್ನ ಮುಂದೆ ನಾಟಕ ಮಾಡಕ್ಕ? ನಿಮ್ಮ ಅವನ ನಿಮಗೆ ಎಟ್ಟು ಹೇಳಿದ್ರು ಅಟ್ಟೆ ಅದ ನಿಮಗೆ. ನಿಮ್ಮದು ಒಟ್ಟು ಬಿಡಬಾಡ್ರಿ ನೀವು ನಾಟಕ ಮಾಡೋ ಚಟ ನಿಮ್ಮದು. ಕಡಿ ಎಲ್ಲ ಹೇಳಕ್ಕಿ ನಿಮ್ಮವ್ವ, ನಿಮ್ಮ ಅವ್ಗೆ ಮಾಡ್ಬೇಕಾಗ್ಯದ ಮೊದಲು, ಅಂದ್ರೆ ನೀವು ಸೀದಾ ದಾರಿಗೆ ಬರ್ತೀರಿ. ಏ ಸರಿ ಸರಿ, ಬಾ ಇಲ್ಲಿ ಹೊರಗ.
ಯಾಕ್ರಿ, ಯಾಕೆ ಹಿಂಗೆ ಕೂಗಕತ್ತೀರಿ ಹೊರಗೆ ನಿಂತು?
ಏ ನಿಮ್ಮ ಅವನ, ನಿನಗೆ ಎಷ್ಟು ಸರ್ತಿ ಹೇಳಿದ್ ನಾನು, ಮಕ್ಕಳಿಗೆ ಚಲೋ ಬುದ್ಧಿ ಕಲಿಸು, ಚಲೋ ಬುದ್ಧಿ ಕಲಿಸು ಅಂತ ಹೇಳ್ಕಿಸಿಂದ್ರ, ಇರಾಕಿಕಿ ಚಿಮುನಿ ಚೋಟಾಳ ನಮ್ಮ ತಂಗ್ಯಾರ ಮೇಲೆ ಚಾಡಿ ಹೇಳ್ತಾಳ. ಬಿಸ್ಕೆಟ್ ಕೊಟ್ರ ಝಾಡ್ಸಿ ಅವ್ರ ಮುಖದ ಮೇಲೆ ಹೋಗುದು ಹೋಗಿ, ಈಗ ಏನದಂದ್ರ ಬಿಸ್ಕೆಟ್ ಕೊಟ್ಟಿಲ್ಲ ಅಂತ ಹೇಳಿ ಅವ್ರ ಮೇಲೆ ಚಾಡಿ ಹೇಳಕ್ ಬರ್ತಾಳ. ಇವ ಅನು ಬುದ್ಧಿ ಕಲ್ಸೋದು ನೀನು ಮಕ್ಕಳಿಗೆ?
ರೀ, ಹಂಗಲ್ರಿ ಅದು, ಹಂಗಾಗಿಲ್ರಿ ಅದು, ಬೇರೆ ಅದ ರೀ.
ಮುಚ್ಚು ಬಾಯಿ, ಮುಚ್ಚ ಅಟ್ಟ. ನೀವು ಮಾಡ್ತಾಳ ಇಲ್ಲಿ ಮಾತಾಡಕ್ ಬಂದಾಳ ಇಲ್ಲಿ ಮಾತಾಡಕ. ನಿನಗೆ ಮಾತಾಡಕ್ ಕರ್ಸಿ ನಾನು ಮಾತಾಡಕ? ಹಾ, ಇದೇ ಕಲ್ಸ್ತೇನು ಮಕ್ಕಳಿಗೆ? ನಿನ್ನ ಅವನು ನಿನಗೆ ಮಾಡ್ಬೇಕಾಗ್ಯದಲ್ಲೇ ಮೊದಲು, ನಿನಗೆ ಮಾಡ್ಬೇಕಾಗ್ಯದ. ನಿಮ್ಮ ಅವನ, ನೀ ನೆಟ್ಟಗಿದ್ರೆ ಅವ್ರು ನೆಟ್ಟಗಿರ್ಬೇಕಲ್ಲ, ನೀನಾ ನೆಟ್ಟಗಿಲ್ಲ ಮೊದಲು ಮನ್ಯಾಗ. ಅವ್ರಿಗೆ ಏನು ಬುದ್ಧಿ ಹೇಳಿ ನಾನು?
ಯಪ್ಪ, ಹೊಡಿಬೇಡ ಅಪ್ಪ, ಯವ್ವ, ಅವ ಹೊಡಿಬೇಡ ಯಪ್ಪ. ನೀ ಕೇಳಿ, ನೀ ಬರೀ ಯಾವಾಗ ಅತ್ತಿಯರ ಮಾತೆ ಕೇಳ್ತಿದ್ದೀನಿ, ನನ್ನ ಮಾತೆ ಕೇಳಂಗಿಲ್ಲ ನೀನು.
ನೋಡು ನೋಡು, ಹೆಂಗ ಮಾತಾಡ್ತಾಳ ನೋಡುಕಿ. ಇಟ್ಟು ಮಾತಾಡ್ತಾಳ, ನನ್ನ ಎದುರಿಗೆ ನಿಂತಿಟ್ಟು ಮಾತಾಡ್ತಾಳ ಅಂದ್ರ ಮತ್ತೆ ನಮ್ಮ ತಂಗಿಯರಿಗೆ ಎಟ್ಟು ಮಾತಾಡ್ಲಿಕ್ಕಿಲ್ಲಿಕಿ.
ರೀ ಹಂಗಲ್ರಿ ಅದು, ಜರ ಕೇಳ್ರಿ ಇಲ್ಲಿ, ಹಂಗ ಮಾಡಿಲ್ರಿ ಕೇಳ್ರಿ.
ನಿಮ್ಮ ಮೌನ ಅಗಳ ಹಿಡಿದು ಇದೇ ಬುಗುಳಾಕತ್ತಿದ್ದಿ, ಕೇಳ್ರಿ ಕೇಳ್ರಿ ಕೇಳಿ. ಏನ್ ಕೇಳುದು ನಿಂದು ನಿಂದು ನಿನ್ ಮಕ್ಕಳದು ಕೇಳಿ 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 ಸಾಕಾಗ್ಯದ. ನಾವು ಹಡ ಮನಿಗೆ ಬಂದ್ರ ಜರನು ಶಾಂತಿ ಇಲ್ಲ, ನೆಮ್ಮದಿಲ್ಲ, ಏನಿಲ್ಲ, ಸಾಕ್ ಸಾಕಾಗ್ಯದ. ನೀನು ಎದಕರ ಮದುವೆಯಾಗಿ ನಾನು.
ಲೋ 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 ಶಂಕರ, ಏನ್ ಮಾಡಕತ್ತಿಯಲ್ಲ ಮನೆ ಹೊದ್ರಿಗೆ ನಿಂತು ಅಲ್ಲ ಹೊರಗೆ ನಿಂತು ಹೆಂಡತಿಗೆ ಹಿಂಗ್ ಹೊಡಿತಿಯಲ್ಲ, ಜರ ನಿನಗೆ ಖಬರ್ ಐತಿ ನಿನಗ? ನಾಚಿಕೆ ಮಾನ ಮರ್ಯಾದೇನರಿ ಅದ ಏನು ಮಾಡ್ಕೊಂಡು ತಿಂದಿದಿ? ಹಾ, ಏನಂತ ಮಾಡಿದಿ ನೀನು? ಹೆಣ್ಣು ಹೆಂಡ್ತಂದ್ರ ಹಿಂಗಾನು ಬಾರ್ಸೋದು ನೋಡಕ್ಕೆ ಹೆಂಗ್ ಹೊಡೆದಿದಿ? ಜರ ಖಬರ್ ಇಟ್ಕೊಂಡು ಸಂಸಾರ ಮಾಡು, ಹಿಂಗಲ್ಲ ಸಂಸಾರ ಮಾಡೋದದು. ನಡಿ ಒಳಗ.
ಚಿಗವ, ನೀ ಸುಮ್ ಕುಂದ್ರಬೆ, ನಿನಗೇನು ಗೊತ್ತಿಲ್ಲ ಈಕಿ ಮಾಡೋದು. ಅಲ್ಲ, ಈಕಿ ಮಕ್ಕಳಿಗೆ ಎಂಥ ಬುದ್ಧಿ ಕಲ್ಸ್ಲಕತ್ತಾಳ ಜರ ಗೊತ್ತದ ನಿಮಗೆ ಏನಾರ ಒಂದಿಟ್ಟು? ಆ ಇಟ್ಟಳ ಚೋಟ್ ಮೆಣಸಿನ್ಕಾಯಿ ಅಳ ಎಷ್ಟು ನಾಟಕ ಮಾಡ್ತಾಳ ನೋಡಿಕಿ.
ಓ ಸಾಕ್ ಸಾಕು, ನನಗೆಲ್ಲ ಗೊತ್ತೈತಿ ಯಾರು ನಾಟಕ ಮಾಡ್ತಾರ ಯಾರು ನಾಟಕ ಮಾಡಲ್ಲ ಎಲ್ಲ ಗೊತ್ತೈತಿ. ನೀ ಏನ್ ನನಗೆ ಹೇಳಕ್ ಬರಬೇಡ. ಮೊದಲು ನೀನು ಮಂದಿ ಮಾತು ಕೇಳೋದು ಬಿಡು ಒಂದಿಟ್ಟು, ಹೆಂಡತಿ ಮಾತು ಕೇಳೋದು ಕಲಿ ಒಂದಿಟ್ಟು. ಹೆಂಡತಿ ಹೇಳೋದೆಲ್ಲ ನಿನಗ ಹಂಗೆ ಚಾಡಿ ಮಾತೆ ಅನಿಸ್ತಾವ, ಬೇರೆ ಹೇಳೋದೆಲ್ಲ ಚಲೋ ಮಾತು ಅನಿಸ್ತಾವ ನಿನಗ. ಬಂದಳಿಕೆ ಈಗ ಒಬ್ಬಾಕಿ ನನ್ನ ತಲೆ ಇಡ್ಲಿ ಅಂತ ಹೇಳ್ಕೇಸಿಂದ್ರ ನನ್ನ ತಲೆ ಕಡಿಸ್ಲಾಕ ಇದು ಕರ ಬರ್ತಾಳೆ ನಿನಗೆ ನಮ್ಮ ಮನೆಗೆ. ಸಾಕಿನ ಹೊಂಡಿನ
ಮಾತ್ ತಗೋಬೆ, ಹೊಕ್ಕಿನ್.
ಏಯ್ ಗಿರ್ಜವ್ವ, ನೀ ಎದಕ್ ಬಂದಿದಿಲ್ಲಿ? ಏನ್ ಮಾಡಕ್ ಬಂದಿದಿ? ನಿಂತು ನೋಡ್ಲಕ್ ಬಂದಿದ್ದನು? ಗಂಡ ಹೆಂಡತಿ ಜಗಳ ಆಡಕತ್ರ ಬಿಡಿಸೋದು ಮಾಡ್ಬೇಕು, ಹಿಂದೆ ನಿಂತು ಹಲಕಿಸೋದಲ್ಲ. ಹಿಂಗ ಮಾಡೋದನ್ನು ನಿನ್ ಗಂಡನು ನಿಂದು ನೀ ಹಿಂಗ ಬಾರಿಸಿದ್ರೆ ಹಿಂಗ ಸುಮ್ಮಿರ್ತೇನೆ ನೀನು? ನಡೀನು. ಅಯ್ಯ ಚಿಗವ್ವ, ನಿಂದು ಭಾರಿ ಆಯ್ತು ಬಿಡು. ಅಲ್ಲ, ನಾ ಏನ್ ಜಗಳ ಮಾಡತ್ ಹೇಳಿದ್ನೇನು ಅವ್ರಿಗೆ? ನೀ ಎಲ್ಲದರ ತಂದ ಕೇಸಿನ ನನ್ನ ಮೇಲೆ ಹಾಕಕ್ ಬರ್ಬೇಡವ ನೀನು. ನಾ ಏನ್ ಅವ್ರಿಗೆ ಜಗಳ ಮಾಡತ್ ಹೇಳಿಲ್ಲ. ಹೌದವ್ವ, ನೀ ಜಗಳ ಮಾಡತ್ ಹೇಳಂಗಿಲ್ಲ, ಜಗಳ ಹಚ್ಚಿಡಕ ಮಾತ್ರ ಶಾಣ್ಯರಿದ್ದೀರಿ ಅಕ್ಕ ತಂಗಿಯರು. ನಡೀರಿ ನೀನು, ಸಾಕಿನ, ಬರ್ತೀನಿ ಮನ್ಯಾಗ ಬರ್ತೀನಿ ನಡಿ. ನನಗೇನ್ ಮಾಡೋದ, ಬಂದರ ಬಾ ಬಿಟ್ರ ಬಿಡು. ಅಲ್ಲ ಸರು, ನೀನು ಎಂದು ಶಾಣೆಕಾಯ್ತು ಅನ್ಬೇಕು? ಆ ಅವರೆಲ್ಲ ಮಾಡ್ದಂಗೆ ಮಾಡಿಸ್ಕೋತಿಯಲ್ಲ, ಎಂಥ ಹುಚ್ಚಿದಿರ್ಬೇಕವ ಹೆಂಗ್ಸ ನೀನು. ನಡಿ ಒಳಗೆ ನಡಿ, ಹಿಂಗ ಹೊಳಸ್ಕೊಳ್ಳೋದು ರಸ್ತಾಕ್ ನಿಂತ ಕೇಸಿಂದ್ರ ನೋಡಿದರು ಏನು ಅನ್ನಂಗಿಲ್ಲ. ಅತ್ತಿ ನನಗ ಸಾಕು ಸಾಕಾಗ್ಯದ್ರಿ ಅತ್ತಿ, ನಾ ಏನು ಮಾಡಲಿ ಹೇಳ್ರಿ ಅತ್ತಿ. ಇವು ಕೇಳಿದ್ರ ಇವು ತಿಳ್ಕೊಳಂಗಿಲ್ಲ. ಮೊನ್ನೆನ ಹೇಳಿನಿ ಅತ್ತಿ, ಅವ್ರು ಬರ್ತಾರ, ಬಂದಾಗ ಅವ್ರ ಮಕ್ಕಳ ಬಳಿ ಏನಿದ್ರು ಕೇಳಬೇಡ ಅಂತ ಹೇಳಿನಿ, ಅಂದ್ರೂ ಕೇಳಂಗಿಲ್ಲ ಅತ್ತಿ. ಈಕಿ ನಾ ಏನು ಮಾಡಲಿ ಹೇಳತ್ತಿ? ಅಲ್ಲ, ಸಣ್ಣ ಮಕ್ಕಳು ಕೇಳಬೇಡ ಅಂದ್ರೆ ಹೆಂಗೆ ನಡೀತದ? ಕೇಳವ ಅವು ಒಬ್ರ ಕೈಯಾಗಿದ್ದು ಕೇಳವ ಮಾಡವ. ನಿಮ್ಮ ಅತ್ತಿ ಬಳಿ ಬುದ್ಧಿ ಇಲ್ಲೇನ ಯವ್ವ? ಈಕಿ ನಮ್ಮ ಮಕ್ಕಳಿಗೆ ಎಂದರ ಬುದ್ಧಿ ಬರ್ತದೋ ಏನು ಕತ್ತಿನೋ, ಎಂದ ಮಕ್ಕಳು ಮಾತು ಕೇಳೋದು ಬಿಡ್ತಾಳೋ ನನಗರ ತಿಳಿಯಲಾಗ್ಯದ. ಊರ್ ಮಂದಿನೇ ಆಡ್ಕೋತಾರಿಕಿಂದು ಅಂದ್ರೂ ಕೇಳಲಾಗಳಿಕಿ. ನಡಿ, ಇನ್ನೇನು ಮಾಡೋದೈತಿ? ಮನೆ ಮುಂದೆ ನಿಂತು ಅಳಬಾರ್ದು, ಮನೆಗೆ ದರಿದ್ರ ಬಡಿತದ. ನಡಿ ಒಳಗೆ ಹೋಗಿ ಮುಖ ತಕ್ಕೋ. ಆಕಿ ಪೋರಿಗೆ ಒಂದಿಟ್ಟು ಏನಾರು ಕೊಡುತ್ತಿಲ್ಲಕ್ಕ, ಇಲ್ಲ ಬಿಡು, ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗಿ ಏನಾರು ಕೊಡ್ತೀನಿ, ನಡೀನಿ. ಆತತ್ತಿ, ಹಂಗ ಮಾಡು, ನಾ ಏನು ಹೋಗ್ತೀನಿ, ಅಡುಗೆ ಮಾಡೋದೈತಿ, ರೊಟ್ಟಿ ಮಾಡತ್ ಹೇಳ್ಯಾರ, ರೊಟ್ಟಿ ಮಾಡ್ತೀನ. ಆತಾತು, ಹೋಗು ನೀ ಹೋಗು. ಏವ ಅನಿತಾ, ಬಾ ನಮ್ಮ ಮನೆಗೆ ಹೋಗಂಬಾ, ನಾ ಬಿಸ್ಕಿಟ್ ಬೇಕಿಲ್ಲ, ನಾ ಕೊಡ್ತೀನಿ ನಡಿ ಬಾ. ಆಯ್ ನೀನ ಹೇಳಾಯ್, ನಾ ಏನು ಮಾಡಿದಂದ್ರು ಅತ್ತಿಯರು ಸುಮ್ ಸುಮ್ಮನೆ ಅಪ್ಪನ ಮುಂದೆ ಯಾಕೆ ಹಂಗೆ ಹೇಳ್ತಾರ? ಏ ಯವ್ವ, ಅವಕ್ಕ ನಡಮಧ್ಯಾಹ್ನದಾಗ ಹೋಗೋದು ಬಂದೈತಿ, ಅದಕ್ಕೆ ಹಂಗೆ ಮಾಡ್ತಾವವು. ಅವು ಹೆಣ ಹೆತ್ತಲಿ ಎದಕ್ಕಾರ ಬರ್ತಾವೆ ಅಂತ ಅವ್ರ ಮನೆಗೆ. ನೀನು ನಿಮ್ಮವ್ವ ಚಂದ ಮಾರಾಣ್ಯರಂಗ ಬದುಕಬೇಕಾಗೈತಿ ಮನ್ಯಾಗ. ಏನು ಮಾಡೋದೈತಿ? ನಿಮ್ಮಪ್ಪಗ ತಲೆಯಾಗ ಬುದ್ಧಿ ಇಲ್ಲ, ಸಗಣಿ ತುಂಬ್ಕೊಂಡ ಸಗಣಿ. ಹೆಂಡತಿ ಮಾತು ಕೇಳೋದು ಬಿಟ್ಟು ಕೇಸಿಂದ್ರ ಏನದಂದ್ರೆ ತಂಗಿದವ್ರ ಮಾತ ಅವನ ಮಾತ ಕೇಳಿ ನಿಮ್ಮ ಜೀವ ತಿನ್ನಕತ್ತಾನ ನಿಮ್ಮಪ್ಪ. ಈಕಿ ನಮ್ಮ ಅಕ್ಕನ ಬಳಿ ಬುದ್ಧಿ ಇಲ್ಲ ಮೊದಲು. ಮೊಮ್ಮಕ್ಕಳು ಅನ್ನೋದು ಒಂದು ಇಟ್ಟರ ಖಬರ್ ಐತೆ ಈಗ ಹೆಂಗ್ಸಿಗೆ.
ಮಕ್ಕಳ ಮಾತು ಕೇಳ್ತಾಳ, ಮಕ್ಕಳ ಮಾತು, ಹೆಣ್ಮಕ್ಳ ಮಾತು. ಅವರೇ ಬರ್ತಾರೆ ನೋಡಿ ನಾಳೆ ಹೊತ್ಕೊಂಡು ಹೋಲಕ. ಏನು ಸಾಕಾಗ್ಯದೇನು, ಏಟ್ ಮಾಡಬೇಕು ಅಟ್ ಮಾಡಬೇಕು, ಎಲ್ಲದಕ್ಕೂ ಒಂದು ಇದು ಇರ್ತದೆ. ಎಲ್ಲ ಮೀರ್ ನಿಂತು ಬಿಟ್ಟಾಳಕಿಗೆ, ಯಾರು ಹೇಳೋದಿಲ್ಲ ಆಕಿಗೆ, ಕೇಳೋದಿಲ್ಲ, ಹಂಗೆ ಮಾಡ್ಯಾಳ. ಇನ್ನೇನು ಮಾಡೋದೈತಿ ಬಿಡು, ಅದ್ರ ತೊಗೊಂಡು ಏನು ಮಾಡ್ತಿದ್ದಿ? ಹಿಂಗ ನಿನಗೇನಾರು ತಿನ್ಲಕ್ ಬೇಕಂದ್ರೆ ನಮ್ಮ ಮನೆಗೆ ಬಾತ್ ಹೇಳಿನಿಲ್ಲ, ಯಾಕೆ ಬರಲಾಗಿದ್ದು ನಮ್ಮ ಮನೆಗೆ?
ಆಯಿ, ಮನ್ನ ನಿಮ್ಮ ಮನೆಗೆ ಬಂದಿದ್ಕನ ಅಪ್ಪನ ಮುಂದೆ ಹೇಳಿ ಒಡ್ಸಾಳ ಸಣ್ಣಂತಿ, ಮತ್ತಂತ್ರ ಅವ್ವಗುನು ಬೈಸಾಳ. ಕಾಕಿ ಅಂತ ಬಂದು ಕುಂದಿರ್ತಾಳ ತವ್ವ. ಅದಕ್ಕ ಕಾಕಿ ಅವ್ವಗ ಏನಾರ ಏನಾರ ಹೇಳ್ತಾಳತ್ತ. ಅದಕ್ಕ ಅವ್ವ ಮನ್ಯಾಗ ಬಂದು ಆಯಿ ಜೋಡಿ ಜಗಳ ಮಾಡ್ತಾಳತ್ತ, ಏನೇನೇನಾರ ಹೇಳತ್ತಿದ್ರು ಮೊನ್ನೆ. ಅದಕ್ಕ ಅಪ್ಪ ಅವ್ವಗ ಮತ್ ಹೊಡೆದಾನ. ಮತ್ತತ್ರ ನಮಗುನು ಹೋಗ್ಬೇಡ ನೋಡ್ರಿ, ಹೋದ್ರೆ ನಿಮ್ ಕಾಲ ಮುರಿತೀನಿ ಅಂತ ಹೇಳ ಅತ್ತಿ. ಅದಕ್ಕ ನಾ ಬಂದಿದ್ದಿಲ್ಲ.
ಕಾಲು ಮುರಿತಾಳಂತ ಆಕಿ, ಆಕಿಂದ ಟೊಂಕನೇ ಮುರಿತೀನಿ, ಸೀದಾ ಗಂಡನ ಮನೆಗೆ ಓಡಿಸ್ತೀನಿ. ಏನೋ ತಿಳ್ಕೊಂಡಾಳ ಆಕಿ, ಎಲ್ಲ ನಡೆದಿದ್ದೆಲ್ಲ ನಡೀತಾ ತಿಳ್ಕೊಂಡಾಳ. ನೀ ಇಲ್ಲಿ ಬರ್ತಡಿ, ಬರ್ಲಿ ನಿಮ್ಮ ಕಾಕ ಬರ್ಲಿ, ನಿಮ್ಮ ಕಾಕ ಬಂದ್ಮ್ಯಾಗ ಹೇಳ್ಕೇಸಿಂದ್ರ ಮಾಡಿಸ್ತೀನಿ ಆಕಿಗೆ. ಅಲ್ಲ ಜರ ಖಬರ್ ಐತಿ, ಮನ್ಯಾಗ ಮೂರು ಹೆಣ್ಮಕ್ಳವ, ಅವಕ್ಕಿದ್ದು ಏನಾರ ಮಾಡಬೇಕು ಮಟ್ಟಬೇಕು ಏನಿಲ್ಲ. ತಾನ ಗಂಡನ್ ಬಿಟ್ಟು ಬಂದು ಕುತ್ತಾಳ ಇಲ್ಲಿ, ಕೂತ್ ಕೇಸಿಂದ್ರ ಕಾರ್ಬಾರ್ ನಡೆಸ್ತಾಳತನು. ಬರ್ಲಿ, ಟೈಮ್ ಬರ್ಲಿಕ್ಕಿಂದು ಬಂದಾಗ ಹೆಂಗೆ ಓಡಿಸ್ಬೇಕು ಹಂಗೆ ಓಡಿಸ್ತೀನಿ ಅಂತ ನಡೀನಿ. ಯಾವಕ್ಕೆ ಏನು ಹೇಳಿದ್ರು ನಮ್ಮ ಮನೆಗೆ ಬರೋದು ಬಿಡಬೇಡ ನೀ. ನಿನಗೆ ಏನಾರ ಬೇಕಾಯ್ತಿಲ್ಲ ಸೀದಾ ಬಾ, ಬಂದ್ ಕೇಸಿಂದ್ರ ನಮ್ಮ ಮನೆ ತಿಂದು ಹೋಗು, ಏನು ನಡಿ.
ಅಮ್ಮಾಯಿ ಆಯ್ತು, ನಡಿ ಬರ್ತೀನಿ.
ಕಣ್ಣು ನೋಡ್ಸ್ಕೊ ಯವ್ವ, ಅಳಬಾರ್ದು, ಕಣ್ಣು ನೋಡ್ಸ್ಕೊ. ಹ್ಞೂ ಹಂಗೆ ಮಾಡ್ತಾವು ಸಿರಿಗಡಿಗಳು, ಅವಕ್ಕೇನು ಬುದ್ಧಿ ಇದ್ರಲ್ಲ ಏನಾರ ಒಂದಿಟ್ಟು. ನಡಿ. ಗಂಗವಕ್ಕ ಏನು ಮಾಡಕತ್ತೀಯ? ಅಯ್ಯ ಕೂತೀನಿ ಬಾವ, ಸುಮ್ ಕೂತೀನಿ ನೋಡು. ಹ್ಞೂ ಏನು ಸಮಾಚಾರ ಬಂದಿದ್ದು? ಅಯ್ಯ ನಿನ್ನ ಬಲ್ಲಿ ಒಂದು ಸುದ್ದಿ ಕೇಳದಿತ್ತ, ಅದಕ್ಕೆ ಬಂದಿದ್ದೆ. ಈಗ ನಮ್ಮ ಕಡೆ ಒಂದು ಹುಡುಗ ಐತಿ, ಹುಡುಗಗ ಏನು ಬೇಕಾಗ್ಯದ, ಮತ್ತು ನಿನ್ನ ದೊಡ್ಡ ಮೊಮ್ಮಗಳಿಗೆ ಕೊಡ್ತೀಯೇನು ಮತ್ತೆ? ಅಯ್ಯ ತೆಗಿ, ಅಲ್ಲೆಲ್ಲ ಮದುವೆ ಮಾಡಮ್, ಮದುವೆ ಮುಂಜಿನ, ಈಗೇನು ಮದುವೆ ಮಾಡಲ್ಲ ಇನ್ನ ಇನ್ನ ಓಲಿನ. ಅಯ್ಯ ನಮ್ಮವ್ವ, ಇನ್ನ ಎಷ್ಟು ದಿನ ಅದಕ್ಕೆ ಮನೆಗೆ ಇಟ್ಕೊಂಡು ಕೇಸಿಂದ್ರ ಸಾಕ್ತೀರಿ, ಸುಮ್ಮ ಯಾವ್ದಾರ ಒಂದು ಕೊಟ್ಟು ಕೇಸಿಂದ ಹೊರಗೆ ಹಾಕೋದು ನೋಡ್ಬೇಕಿಲ್ಲ. ಅಯ್ಯ ಮದುವೆ ಅಂದ್ರೆ ಸುಮ್ಮ ಅಕ್ಕತ್ತನು, ರೊಕ್ಕ ರೂಪಾಯಿ ಬ್ಯಾಡ ನೀನು, ಎಟ್ಟರ ಎಟ್ಟು ಕೊಡ್ಬೇಕಲ್ವ, ಎಂಥವೇಕಿರ್ಲಕ್ಕ ಕೊಡ್ಬೇಕಲ್ಲ, ಕೊಟ್ಟೆ ಕೊಡ್ಬೇಕಲ್ಲ ಮತ್ತೆ ಇವಕ್ಕೆ. ಅಯ್ಯ ನಮ್ಮವ್ವ, ಕೊಟ್ಟು ಕೊಡೋದಿತ್ತಂದ್ರೆ ನಾ ಯಾಕೆ ನಿನ್ನ ಮನೆಗೆ ಹೇಳಕ್ ಬರ್ತಿದ್ದೆ, ಅಟ್ಟು ಗೊತ್ತಿಲ್ಲ ನನಗೇನು. ಅಯ್ಯ ಕೊಟ್ಟು ಕೊಡೋದಿಲ್ಲ ಅಂದ್ರೆ ಮತ್ತೆ ಹೆಂಗೆ ಕೊಡೋದೈತದ? ಅಯ್ಯ ಕಿಲ್ ಕೇಳು ಒಂದಿಟ್ಟು ನನ್ನ ಮಾತು. ಈಗ ಆ ಹುಡುಗಗ ಇದು ಎರಡನೇ ಮದುವೆ ಐತೆ ಅಂತ, ಏನೋ ಎರಡನೇ ಸಂಬಂಧಕ್ಕೆ ಕೇಳಕತ್ತಾರ, ಅದಕ್ಕೆ ನನಗೆ ನೆನಪು ಬಂತು ನಿನ್ನ ಮೊಮ್ಮಗಳ ಅಂತ ಹೇಳಿ ನಾ ಅವರಿಗೆಲ್ಲ ಹೇಳೀನಿ, ನಾವು ವರದಕ್ಷಿಣೆ ಪ್ರದಕ್ಷಿಣೆ ಏನು ಕೊಡಂಗಿಲ್ಲ, ನೀವು ಎರಡನೇ ಸಂಬಂಧ ಅಂತ ಹೇಳ್ಬಾರ್ದು, ಒಂದನೇ ಸಂಬಂಧ ಅಂತ ಹೇಳಬೇಕು, ಹೇಳ್ಕೇಸಿಂದ್ರ ಮದುವೆ ಮಾಡ್ಕೋಬೇಕು ನೋಡ್ರಿ ಅಂತ ಹೇಳೀನಿ. ನನಗೆ ಗೊತ್ತಿದ್ದಿದ್ದೆ ಹುಡುಗ ಐತಿ, ಅದಕ್ಕೆ ನೋಡು ಮತ್ತೆ ಸುಮ್ಮ ಸಾಗಿಸ್ತಿದೆ ಅಂದ್ರೆ ಸಾಗಿಸ್ಬಿಡು ಈಗ, ಇಲ್ಲ ಮತ್ತೆ ಆಮೇಲೆ ವರದಕ್ಷಿಣೆ ಕೊಡ್ಬೇಕಾಯ್ತು ನೋಡಿ ಬೇರೆ ಕೊಟ್ಟೆ ಅಂದ್ರೆ ಮತ್ತೆ. ಏವ ಸುದ್ದೆಲ್ಲ ಭಾರಿ ಐತಿ ಕರಿ, ಆದ್ರೆ ನನ್ನ ಮಗ ಗೊತ್ತಾಯ್ತಂದ್ರೆ ಏನು ಮಾಡೋದ ನೀನು, ಮತ್ತವ ಕೊಡ್ಕೊಡಿಸ್ಬೇಕಲ್ಲ. ಅಯ್ಯ ನಿನ್ನ ಮಗ ಏನು ಭಾರಿ ದೊಡ್ಡ ಇದನ್ನು, ಏನು ನಿನ್ನ ಮಾತು ಕೇಳಾರ್ದವನು, ಏನಾರ ಒಂದು ಹೇಳಿ ಕೇಸಿಂದ್ರ ಸುಮ್ಮ ಕೊಟ್ಟಿಗೆ ಸಾಗ್ಸೋದು ಮನೆಯಿಂದ ಕಳ್ಸೋದು ನೋಡು, ಎಷ್ಟು ದಿನ ಇಟ್ಕೊಂಡು ಕುಂದಿರ್ತಕಿ, ಆಮೇಲೆ ಮತ್ತೆ ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ಬೇಕಾಕೈತಿ ನೋಡ್ವಾ, ನಿನ್ನಿಷ್ಟು ನೋಡ್ವಾ ಹೇಳೋದು ಹೇಳಿದ ಮತ್ತೆ ಮತ್ತೆ ಆಮೇಲೆ ಅಯ್ಯೋ ಇಂಥ ಸಂಬಂಧ ನನಗೆ ಹೇಳಿಲ್ಲಲ್ಲ ಅಂತ ಹೇಳಿ ಅನ್ಬಾರ್ದವ ಯವ್ವ. ಹ್ಞೂ ನನಗೆ ಹೇಳ್ತಿದ್ದೆ ಅಂತ ಹೇಳಿ ಮೊದಲು ನಿನ್ಗೆ ಹೇಳಕ್ಕೆ ಬಂದಿನ ಮತ್ತೆ ನಾ.
ಅಯ್ಯ, ಅದೆಲ್ಲ ಬೇಷ್ ಮಾಡಿಲೆ, ಆದ್ರೆ ಹೆಂಗೆ ಹೇಳೋದಿದು ಮನ್ಯಾಗ ಸುದ್ದಿ? ಅಯ್ಯ, ಮಕ್ಕಳಿಲ್ಲ ನಿನ್ನ ಮಕ್ಕಳು ಮನಾರ್ ಎಂತೆಂಥ ಸುದ್ದಿನೇ ಒಪ್ಪಿಸ್ತಾರತ್ತ, ಇಂಥದ್ದು ಒಪ್ಸಕ್ಕಾಗಲ್ಲ ನೂರ್ ಕೈಲಿ. ಈಗ ರಾಜ ಒಳ ಗಿರಿಜಾ ಒಳ ಇಬ್ರು ಅರ, ಹೆಂಗಾರ ಮಾಡಿ ಕಿಸಿಂದ್ರ ಒಪ್ಪಿಸ್ಬಿಡ್ರಿ. ಲಗುನ್ ಲಗುನ್ ಗಂಡು ನೋಡ ಅವ್ರಿಗೆ ಕರೆಸ್ತೀನಿ ಗಂಡಿನವ್ರಿಗೆ, ನೋಡಿ ಕಿಸಿಂದ್ರ ಹಂಗೆ ಮದುವೆ ಮಾಡ್ಕೊಂಡ್ಬಿಡ್ತಾರತ್ತ ಅವರು. ಅವ್ರೇನು ಆಡಂಬರ ಮದುವೆ ಮಾಡಂಗಿಲ್ಲ, ಯಾಕಂದ್ರೆ ಮಂದಿಗೆ ಗೊತ್ತಾಗ್ಬಾರ್ದಲ್ಲ ಇದು. ಅದಕ್ಕೆ ಸುಮ್ಮ ಅಟ್ಟ ಸಿಂಪಲಾಗಿ ಮಾಡ್ಕೊತಾರತ್ತ. ಮಾಡಿ ಕಳಿಸಿ ಬಿಡ ಮತ್ತೆ, ಯಾಕೆ ಸುಮ್ಮ ಇಟ್ಕೊಂಡು ಕುಂದಿರ್ತಿ ಮನ್ಯಾಗ? ಹ್ಞೂ, ಆತು ಹೇಳು. ಹಂಗಿತ್ತಂದ್ರೆ ಕರ್ಸಿ ಬಿಡು ಮತ್ತೆ. ಹೇಳ್ತೀನಿ ಅಂತ ಎಲ್ಲ ಶಂಕರಪ್ಪ ಹೇಳ್ತೀನಿ, ರಾತ್ರಿ ಹೇಳ್ತೀನಿ. ಇವತ್ತು ರಾತ್ರಿ ಹೇಳಿ ಹೆಂಗಾರ ಮಾಡಿ ಒಪ್ಪಿಸ್ತೀನಂತ. ಮತ್ತೆ ಅವ್ರಿಗೆ ಫೋನ್ ಮಾಡಿ ಕೇಳಿ ಯಾವಾಗ ಬರ್ತಾರ, ಬರ್ಲಕ್ಕ ಬಂದು ಕಿಸಿಂದ್ರ ನೋಡಿ ಹೋಗ್ಲಕ್ಕ ಇದು ಮಾಡ್ಬಿಡ ಮತ್ತೆ ಏನು. ಆತು, ಹಂಗಿತ್ತಂದ್ರೆ ಕರೆಸ್ತೀನಂತ, ಮತ್ತೆ ಮಾಡಿಬಿಡ ಮತ್ತೆ. ಹಾಂ.